ಶ್ರಾವಣ ಸಂಭ್ರಮ ಲಕ್ಷ್ಮೀ ಹೃದಯ ಹಾಡ್ತಾ ಇದ್ದೀನಿ. ನಾನು ಅಂಬುಜಾ ಪ್ರಕಾಶ್. ಸಕಲ ಮಹಾಪುರುಷಾರ್ಥದಾಯಿನಿ, ಸಕಲ ಜಗವನು ಪೆತ್ತ ಜನನಿಯೇ, ಸಕಲರೀಶ್ವರಿ, ಸಕಲ ಭಯಗಳ ನಿತ್ಯ ಸಂಹಾರಿ, ಸಕಲ ಶ್ರೇಷ್ಠಳ ಸುಮುಖಿಯಾಗಿ ಸಕಲ ಭಾವವ ಧರಿಸಿ ಸರ್ವದ ಸಕಲ ಹೇಮಸು ಪೂರ್ಣೆಯನ್ನಯ ನಯನದೊಳಗೆಸೆಯೇ. ಸಕಲ ವಿಧ ವಿಘ್ನಪಹಾರಿಣಿ, ಸಕಲ ವಿಧ ವಿಘ್ನಪಹಾರಿಣಿ, ಸಕಲ ಭಕ್ತೋದ್ಧಾರಕಾರಿಣಿ, ಸಕಲ ಸುಖ ಸೌಭಾಗ್ಯದಾಯಿನಿ ನೇತ್ರದೊಳಗೆಸೆಯೇ. ಸಕಲ ಕಲೆಗಳ ಸಹಿತ ನಿನ್ನಯ ಸಮುಖ ಭಕುತನಾದವನೆಂದು ಸರ್ವದ ವ್ಯಕುತಳಾಗಿರು ಎನ್ನ ಹೃದಯದ ಕಮಲ ಮಧ್ಯದಲ್ಲಿ. ನಿನ್ನ ಕರುಣಾಪಾತ್ರನಾಗಿಹ ಎನ್ನ ಗೋಸುಗ ನೀನೆ ತ್ವರದೆ ಪ್ರಸನ್ನಳಾಗ್ಯತಿ ದೇವಗಣನುತೆ ಸುಗುಣ ಪರಿಪೂರ್ಣೆ. ಎನ್ನ ಪೆತ್ತಿಹ ತಾಯ ಸರ್ವದ ಸನ್ನಿಹಿತಳಾಗೆನ್ನ ಮನಿಯೊಳು ನಿನ್ನ ಪತಿ ಸಹಜವಾಗಿ, ನಿನ್ನ ಪತಿ ಸಹವಾಗಿ ಸರ್ವದ ನಿಲ್ಲಿಸು ಶುಭದಾಯಿ. ಎನ್ನ ಮುಖದಲ್ಲಿ ನೀನೇ ನಿಂತು ಘನ್ನನಿವನೆಂತೆನಿಸಿ ಲೋಕದಿ ಧನ್ಯ ಧನ್ಯನ ಮಾಡುವರಗಳ ನೀಡು ನಲಿದಾಡು. ಅನ್ಯನಾನಿನಗಲ್ಲ ದೇವಿ ಜನ್ಯನಾದವನೆಂದು ತಿಳಿದು ಅನ್ನವಸನವು ಧಾನ್ಯ ಧನವನು ನೀನೇ ಎನಗಿಯೇ. ವತ್ಸ ಕೇಳಲು ಅಂಜ ಬೇಡವ ಸ್ವಚ್ಛ ಎಣ್ಣೆಯ ಕರವ ಶಿರದಲ್ಲಿ ಇಚ್ಛೆ ಪೂರ್ವಕ ನೀಡ್ದೆ ನಡಿ ಸರ್ವತ್ತ ನಿರ್ಭಯದಿ.
ಉತ್ಸಾಹಾತ್ಮ ಮನೋನುಕಂಪೆಯ ಪ್ರೋತ್ಸಾಹದಿ ಕಾರುಣ್ಯ ದೃಷ್ಟಿಲಿ ತುಚ್ಛ ಮಾಡದೆ ವೀಕ್ಷಿಸಿ ಕಲೆ ಲಕ್ಷ್ಮೀ ಒಲಿಯನಗೆ. ಮುದದಿ ಕರುಣ ಕಟಾಕ್ಷ ಜನರಿಗೆ ಉದಯವಾಗಲು ಸಕಲ ಸಂಪದ ಒದಗಿ ಬಪ್ಪವು ಮೇತ್ಯವಲ್ಲವು ಬುಧರ ಸಮ್ಮತವು. ಅದಕ್ಕೆ ನಿನ್ನಯ ಪದವ ನಂಬಿದೆ ಮುದದಿ ಎನ್ನಯ ಸದನದಲ್ಲಿ ನೀನೊದಗಿ ಭಾಗ್ಯದ ನಿಧಿಯ ಪಾಲಿಸು ಪದುಮೆ ನಮಿಸುವೆನು. ರಾಮೆ ನಿನ್ನಯ ದೃಷ್ಟಿ ಲೋಕಕ್ಕೆ ಕಾಮಧೇನೆಂದೆನಿಸಿಕೊಂಬುದು. ರಾಮೆ ನಿನ್ನಯ ಮನಸ್ಸು ಚಿಂತಾರತ್ನ ಭಜಿಪರಿಗೆ. ರಾಮೆ ನಿನ್ನಯ ಕರದಿ ದ್ವಂದ್ವವು ಕಾಮಿತಾರ್ಥವ ಕೇಳುವ ಜನರಿಗೆ ಕಾಮಪೂರ್ತಿಪ ಕಲ್ಪವೃಕ್ಷವು ತಾನೇ ಎನಿಸಿಹುದು. ನವವೆನಿಪನಿಧಿ ನೀನೆ ಇಂದಿರ ತವ ದಯಾಭಿದ ರಸವೇ ಎನಗೆ ಭವದಿ ದೇವಿ ರಸಾಯನವೆಸರಿ ಸರ್ವಕಾಲದಲ್ಲಿ. ಭುವನ ಸಂಭವೆ ನಿನ್ನ ಮುಖವು ದಿವಿಯೊಳೊಪ್ಪುವ ಚಂದ್ರನಂದದಿ ವಿವಿಧ ಕಳೆಗಣ ಪೂರ್ಣವಾಗ್ಯ ಅಖಿಳಾರ್ಥ ಕೊಡುತಿಹುದು. ರಸದ ಸ್ಪರ್ಶದಲಿಂದ ಲೋಹವು ಮಿಸುಣಿ ಭಾವವ ಐದೋ ತೊರೆದಲಿ ಐದೋ ತೆರೆದಲಿ ಅಸಮ ಮಹಿಮಳೆ ನಿನ್ನ ಕರುಣ ಕಟಾಕ್ಷ ನೋಟದಲ್ಲಿ. ವಸುದಿ ತಳದೊಳಗಿಪ್ಪ ಜೀವರ ಶುಭ ಕೋಟಿಗಳೆಲ್ಲ ಪೋಗಿ ಕುಸುಮಗಂಧಿಯ ಮಂಗಳೋತ್ಸವ ಸತತವಾಗುವುದು. ನೀಡು ಎಂದರೆ ಇಲ್ಲವೆಂಬುವ ರೂಢಿ ಜೀವರ ಮಾತೆಗಂಜುತ ಬೇಡಿಕೊಂಬುದಕ್ಕೀಗ ನಿನ್ನನು ಶರಣು ಪೊಂದಿದೆನು. ನೋಡಿ ಕರುಣ ಕಟಾಕ್ಷದಿಂದಯ ಮಾಡಿ ಮನದಭಿಲಾಗೆ ಪೂರ್ತಿಸಿ ಕುನೀಡು ಎನಗ ಖಿಳಾರ್ಥ ಭಾಗ್ಯವ ಹರಿಯ ಸಹಿತದಲ್ಲಿ. ಕೇಳಿದವರಿಗೆಲ್ಲ ಧನ್ಯವಾದಗಳು.